140/100 systolic and diastolic ಆ ಥರದ್ದೆಲ್ಲ ಆದರೆ ಅದು ಸ್ವಲ್ಪ ಟ್ರೀಟ್ಮೆಂಟ್ ತೊಗೊಳ್ಬೇಕಾಗ್ತದೆ. ಯೂಶ್ವಲಿ ಹೆಚ್ಚು BP ಇದೆ, ತಲೆನೋವು ಬರ್ತದೆ, ತಲೆ ಚಕ್ಕರ್ ಬರ್ತದೆ, ಅದು ಇರ್ತದೆ. 40 years ಅವನು BPನೇ ಚೆಕ್ ಮಾಡಿಸ್ಕೊಂಡಿಲ್ಲ, ಸಡನ್ನಾಗಿ ಅವನಿಗೆ ಸ್ಟ್ರೋಕ್ ಆಗಿಬಿಟ್ಟಿದೆ. ಸಿಂಪ್ಟಮ್ ಏನೇ ಇದ್ರೂ ಅಟ್ಲೀಸ್ಟ್ BPನಾದರೂ ಚೆಕ್ ಮಾಡಿಸ್ಕೋಬೇಕು. ಸೊ ಸಾಲ್ಟ್ ರಿಡಕ್ಷನ್ ಏನಾದರೂ ನೀವು ಮಾಡಿದ್ರೆ ಡೆಫಿನೆಟಾಗಿ BP at least ಒಂದು 25 to 30% ಕಮ್ಮಿ ಮಾಡ್ಬೋದು. ಹೆಚ್ಚು BP ಆದರೆ ಸ್ಟ್ರೋಕ್ ಒಂದೇ ಅಲ್ಲ, ಕಿಡ್ನಿನೂ ಡ್ಯಾಮೇಜ್ ಆಗ್ತದೆ. ಎಲ್ಲ ರೆಗ್ಯುಲರ್ ಫುಡ್ಡೇ ತೊಗೋಬೋದು, ಬಟ್ ಸಾಲ್ಟ್ ಮಾತ್ರ ತುಂಬಾ ತುಂಬಾ ಕಮ್ಮಿ ಮಾಡಬೇಕು. So life style changes, food habits, main salt intake ತುಂಬಾ ಕಮ್ಮಿ ಮಾಡಬೇಕು. ವಯಸ್ಸಾದ ಮೇಲೆ BP ಬರೋ ಚಾನ್ಸಸ್ ಜಾಸ್ತಿ. ತುಂಬ ಹೆಚ್ಚು BP ಇದ್ದರೆ ಅದನ್ನು ಕಂಟ್ರೋಲ್ ಮಾಡಿಕೊಂಡು ಮೆಡಿಕೇಷನ್ ತೊಗೊಳ್ಳೋದು ಉತ್ತಮ.
ನಮಸ್ತೆ ವೀಕ್ಷಕರೇ, ನಿಮಗೆಲ್ಲ ತಿಳಿದಿರುವ ಹಾಗೆ BP ಅಂತಂದರೆ ಬ್ಲಡ್ ಪ್ರೆಷರ್ ಏನಿದೆ ಅದರಿಂದ ಸಾಕಷ್ಟು ಸಮಸ್ಯೆಗಳು ಬರುತ್ತೆ ಅನ್ನುವಂತಹ ಗೊಂದಲಗಳು ಒಂದಿಷ್ಟು ಜನರಲ್ಲಿದೆ. ಯಾಕಂತಂದರೆ ಒಂದಿಷ್ಟು ಕಾಯಿಲೆಗಳಿಗೆ BPಯೇ ಕಾರಣ, ಹಾರ್ಟ್ ಅಟ್ಯಾಕ್, ಹಾರ್ಟ್ ಡಿಸೀಸ್ ಇರ್ಬೋದು ಅಥವಾ ಕೆಲವೊಮ್ಮೆ ಸ್ಟ್ರೋಕ್ ಆಗೋದಿರ್ಬೋದು, ಇಂತಹ ಕಾಯಿಲೆಗಳಿಗೆ ಬ್ಲಡ್ ಪ್ರೆಷರೇ ಕಾರಣ ಆಗಿರುತ್ತೆ. ಬ್ಲಡ್ ಪ್ರೆಷರ್ ಹೆಚ್ಚಾಗೋದ್ರಿಂದ ಮತ್ತು ಅಥವಾ ಬ್ಲಡ್ ಪ್ರೆಷರ್ ಕಡಿಮೆ ಆಗೋದ್ರಿಂದ ಕೂಡ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ ಅನ್ನುವಂತಹ ಒಂದು ಗೊಂದಲಗಳಿದೆ. ಇದನ್ನೆಲ್ಲದರ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇವತ್ತು ಡಾಕ್ಟರ್ ಈಶ್ವರ್ ಪ್ರಸಾದ್ ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ಬನ್ನಿ, ನಮಸ್ತೆ. ನಾನು ಆಗಲೇ ಹೇಳಿದಾಗೆ ಒಂದಿಷ್ಟು ಜನರಿಗೆ ಏನಿದು ಬ್ಲಡ್ ಪ್ರೆಷರು ಹೆಚ್ಚಾಗೋದಿರ್ಬೋದು ಅಥವಾ ಕಡಿಮೆ ಆಗೋದಿರ್ಬೋದು, ಎರಡೂ ಕೂಡ ಸಮಸ್ಯೆ ಅಂತ ಹೇಳ್ತಾರೆ. ಏನು ಸೀಮಿತವಾಗಿ ಬ್ಲಡ್ ಪ್ರೆಷರನ್ನು ಹೇಗೆ ನೋಡ್ಕೊಳ್ಳುವಂಥದ್ದು, ಅಥವಾ ಬ್ಲಡ್ ಪ್ರೆಷರ್ ಹೆಚ್ಚು ಅಂದರೆ ಎಷ್ಟಾಗಬಾರದು, ಕಡಿಮೆ ಅಂದರೆ ಎಷ್ಟಾಗಬಾರದು, ಸೀಮಿತವಾಗಿ ಅಂದರೆ ಎಷ್ಟಿರಬೇಕು ಅಂತ ಹೇಳ್ತೀರಾ?
ಬ್ಲಡ್ ಪ್ರೆಷರ್ ಅಂದರೆ ರಕ್ತದ ಒತ್ತಡ ಅಂತ ಹೇಳ್ತೀವಿ. ಅದು ನಾರ್ಮಲ್ಲಾಗಿ 120 ಸಿಸ್ಟಾಲಿಕ್ಕು, ಕೆಳಗಡೆದು diastolic 80, that is the normal blood pressure. So ಈ ಬ್ಲಡ್ ಪ್ರೆಷರು ಮೇಂಟೈನ್ ಆಗ್ತಾಯಿದ್ರೆ ಏನೂ ಸಮಸ್ಯೆ ಇರೋದಿಲ್ಲ. ಯೂಶ್ವಲಾಗಿ ಏನಾಗ್ತದೆ, ಬೆಳಗ್ಗೆ ಸಾಯಂಕಾಲ ತನಕ ಸ್ವಲ್ಪ ವೇರಿಯೇಷನ್ ಬಂದೇ ಬರ್ತದೆ. ಸೊ ಇವಾಗ ಮಲಿಕೊಂಡು ಎದ್ದ ತಕ್ಷಣವೇ ನಮಗೆ 120/80 ಇದ್ದರೆ ದಿನ ಆಗ್ತಾ ಆಗ್ತಾ ಲೈಕ್ ಫಿಸಿಕಲ್ ಆ್ಯಕ್ಟಿವಿಟಿ, ಓಡಾಡೋದು ಮಾಡೋದೆಲ್ಲ ಆದರೆ ಒಂದು 10 ಮಿಲಿಮೀಟ್ರ್ ಜಾಸ್ತಿ ಆಗ್ತದೆ ಸಿಸ್ಟಾಲಿಕ್ಕು, ಒಂದು 5 ರಿಂದ 6 ಮಿಲಿಮೀಟ್ರ್ ಡಯಾಸ್ಟಾಲಿಕ್ ಹೆಚ್ಚಾಗ್ತದೆ. That is the normal variant. So ಅದರಿಂದ ನಾವೇನು ಹೆಚ್ಚು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಬಟ್ ತುಂಬ ಹೆಚ್ಚು BP like 140/100 systolic and diastolic ಆ ಥರದ್ದೆಲ್ಲ ಆದರೆ ಅದು ಸ್ವಲ್ಪ ಟ್ರೀಟ್ಮೆಂಟ್ ತೊಗೊಳ್ಬೇಕಾಗ್ತದೆ. ಅದೇ ಬ್ಲಡ್ ಪ್ರೆಷರು ಚಿಕ್ಕ ವಯಸ್ಸಲ್ಲಿ ಕಾಣಿಸ್ಕೊಂಡ್ರೆ, ಲೈಕ್ 15ರಿಂದ 20 ವಯಸ್ಸು ಒಳಗಡೆ, ಸೊ ಅದು ಸೆಕೆಂಡ್ರಿ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ. ಅದಕ್ಕೆ ಬೇರೆ ಕಾರಣಗಳೇ ಇರ್ಬೋದು. ಅವ್ರು ಬರೀ ದಪ್ಪ ಇರೋದಾಗಲಿ, ಬೇರೆ ಕಾರಣದಿಂದ ಇರಲೇಬೇಕಂತನಿಲ್ಲ. ಕಿಡ್ನಿ ಸಮಸ್ಯೆಯಿಂದ ರೀನಲ್ ಆರ್ಟ್ರಿ ಸ್ಟಿನೋಸಿಸ್ ಅಂತ ಹೇಳ್ತೀವಿ, ಆ ಥರ ಇರ್ಬೋದು. ಬಾಡಿನಲ್ಲಿ ಅಡ್ರಿನಲ್ ಗ್ಲ್ಯಾಂಡಿಂದ ಕೆಲವು ಹಾರ್ಮೋನ್ಸ್ ಎಕ್ಸೆಸ್, ಕಶಿಂಗ್ ಸಿಂಡ್ರೋಮ್ ಅಂತ ಹೇಳ್ತೀವಿ, ಆ ಥರದಲ್ಲೂ ಆಗ್ಬೋದು. ಸೊ ನಾನಾ ಕಾರಣಗಳಿಂದ ಹೈ ಕೊಲೆಸ್ಟ್ರಾಲ್ ಆದ್ಬಿಟ್ಟು, ಸೊ ನಾನಾ ಕಾರಣಗಳಿರ್ತದೆ. ಯೂಶ್ವಲಿ ಚಿಕ್ಕ ವಯಸ್ಸಲ್ಲಿ ಏನಾದರೂ BP ಹೆಚ್ಚು ಕಾಣಿಸ್ಕೊಂಡ್ರೆ ಅವ್ರಿಗೆ ನಾವು ಸೆಕೆಂಡ್ರಿ ಕಾಸಸ್ ಆಫ್ ಹೈಪರ್ ಟೆನ್ಷನ್ನ ನಾವು ರೂಲ್ ಔಟ್ ಮಾಡಲೇಬೇಕಾಗ್ತದೆ. ಲೈಕ್ ECG ಮಾಡೋದು, ಎಕ್ಸ್ರೇ ಮಾಡೋದು, ಸ್ಕ್ಯಾನಿಂಗ್ ಮಾಡೋದು, ಕೆಲವು ಬ್ಲಡ್ ಟೆಸ್ಟ್ ಮಾಡೋದು. ಸೊ ಅದೆಲ್ಲ ಮಾಡಿಬಿಟ್ಟು ಸೆಕೆಂಡ್ರಿ ಕಾಸ್ ಏನಾದರೂ ಇದೆಯಾ, ಥೈರಾಯ್ಡ್ ಏನಾದರೂ ಪ್ರಾಬ್ಲಮ್ ಇದೆಯಾ, ಅದೆಲ್ಲ ನಾವು ಚೆಕ್ ಮಾಡಿಬಿಟ್ಟು ಏನೂ ಇಲ್ಲ ಅಂತಂದರೆ ಆವಾಗ ನಾವು ಬೇರೆ ಥರ ಮೆಡಿಸಿನ್ ಕೊಡಬೇಕಾಗ್ತದೆ. ಯೂಶ್ವಲಿ ಏನಾಗ್ತದೆ, 95 to 99% essential hypertension ಅಂತ ಹೇಳ್ತೀವಿ. ನಾವು ಏನೇ ಕಾರಣ ಹುಡುಕಿದ್ರೂ ಅದು ಸಿಗೋದಿಲ್ಲ. ಸೊ ಯೂಶ್ವಲಿ 40 ವಯಸ್ಸು ಆದಮೇಲೆ ಬ್ಲಡ್ ಪ್ರೆಷರ್ ಕಾಣಿಸ್ಕೊಂಡ್ರೆ ಅದು 95-99% ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಅಂತಲೇ ಹೇಳ್ತೀವಿ. ಆದ್ರೂ ನಾವು ಕೆಲವು ಬೇಸಿಕ್ ಟೆಸ್ಟ್ ಮಾಡಲೇಬೇಕಾಗ್ತದೆ, ಲೈಕ್ ಕೊಲೆಸ್ಟ್ರಾಲು, ಕಿಡ್ನಿದು, ECG, eco, ಆ ಮಿನಿಮಮ್ ಟೆಸ್ಟ್ಗಳು ಮಾಡಲೇಬೇಕಾಗ್ತದೆ. ಲೈಕ್ ಬ್ಲಡ್ಡಲ್ಲಿ ಹಿಮೋಗ್ಲೋಬಿನ್ನು, ಆಮೇಲಿಂದ ಕಿಡ್ನಿನಲ್ಲಿ ಸೀರಮ್ ಕ್ರಿಯಾಟಿನಿನ್ನು, ಅದರ ಬೇಸಿಕ್ ಟೆಸ್ಟು, ಕೊಲೆಸ್ಟ್ರಾಲ್ ಟೆಸ್ಟು, ಇದು ಬೇಸಿಕ್ ಟೆಸ್ಟ್ ಮಾಡಲೇಬೇಕಾಗ್ತದೆ. ಅದನ್ನು ನೋಡ್ಕೊಂಡ್ಬಿಟ್ಟು ಅದಕ್ಕೆ ತಕ್ಕನಾಗಿ ಟ್ರೀಟ್ಮೆಂಟ್ ಕೊಡಬೇಕಾಗ್ತದೆ. ಇವಾಗ ಫಾರ್ ಎಕ್ಸಾಂಪಲ್ BP ತುಂಬ ಹೆಚ್ಚಾಗ್ತದೆ, ಆಕ್ಸಲೇಟ್ ಹೈಪರ್ ಟೆನ್ಷನ್ ಅಂಥದ್ದೆಲ್ಲ ಹೇಳ್ತೀವಿ. ತುಂಬ ಹೆಚ್ಚು BP 160, 180 ಸಿಸ್ಟಾಲಿಕ್ಕು, ಡಯಾಸ್ಟಾಲಿಕ್ 120. ಅವರು ನನಗೇನು ಗೊತ್ತೇ ಇಲ್ಲ ಅಂತ. ಕೆಲವ್ರಿಗೆ ಸಿಮ್ಟಮ್ ಇಲ್ದಲೇ ಇರ್ಬೋದು. ಯೂಶ್ವಲಿ ಹೆಚ್ಚು BP ಇದೆ, ತಲೆನೋವು ಬರ್ತದೆ, ತಲೆ ಚಕ್ಕರ್ ಬರ್ತದೆ, ಅದು ಇರ್ತದೆ. ಸೊ ಅವರದು ಯೂಶ್ವಲಾಗಿ ಅವರು ನೆಗ್ಲೆಕ್ಟ್ ಮಾಡಿಬಿಡ್ತಾರೆ ಬೇರೆ ಏನೋ ಕಾರಣ ಅಂತ. ಸೊ ಅದೇನಾಗ್ತದೆ, ತುಂಬ ಹೆಚ್ಚಾಗೋ ತಕ್ಷಣ ಬ್ರೈನ್ಗೆ ಬ್ಲಡ್ ಸ್ರಾವ ಆಗ್ಬಿಟ್ಟು ಅಥವಾ ಬ್ಲಡ್ ಬ್ಲಾಕ್ ಆಗಿ ಸ್ಟ್ರೋಕ್ ಆಗ್ತದೆ, ಪಾರ್ಶ್ವವಾಯು ಅಂತೇಳಿ ಅದು. ಸೊ ಲಾಸ್ಟ್ ನಾನು 2 months back ಆ ಪೇಷಂಟ್, ಯಂಗ್ ಪೇಷಂಟ್, 40 years, ಅವನು BPನೇ ಚೆಕ್ ಮಾಡಿಸ್ಕೊಂಡಿಲ್ಲ. ಸಡನ್ನಾಗಿ ಅವನಿಗೆ ಸ್ಟ್ರೋಕ್ ಆಗಿಬಿಟ್ಟಿದೆ. ಯಾಕೆಂದರೆ ಹೆಚ್ಚು BP ಆಗಿ, ತುಂಬ ಹೆಚ್ಚು BP ಆಗಿ ಸಡನ್ನಾಗಿ ಪಾರ್ಶ್ವ ಆಗಿ ನಾವು he has to suffer life long. So ಆದ್ದರಿಂದ ತುಂಬ ಮಿನಿಮಮ್ ಸಿಮ್ಟಮ್ ಏನೇ ಇದ್ರೂ ಅಟ್ಲೀಸ್ಟ್ BPನಾದರೂ ಚೆಕ್ ಮಾಡಿಸ್ಕೋಬೇಕು. ಅದಕ್ಕೆ ರಿಲೇಟೆಡ್ ಏನಾದರೂ ಟೆಸ್ಟ್ಗಳು ಡಾಕ್ಟರ್ ಅಡ್ವೈಸ್ ಮಾಡಿದ್ರೆ ಅದನ್ನು ಮಾಡಿಸ್ಕೊಳ್ಳೋದು ಉತ್ತಮ. ಸೊ ಆದ್ದರಿಂದ BP ಹೆಚ್ಚಾದರೂ ಈ ಥರ ಪ್ರಾಬ್ಲಮ್ ಆಗುತ್ತೆ. BP ತುಂಬ ಕಡಿಮೆ ಆಗಿಬಿಡ್ತದೆ ಕೆಲವ್ರಿಗೆ, 90/60 ಆ ಥರ ಎಲ್ಲ ತುಂಬ ಲೋ ಆದರೆ ಅವ್ರು ನಿಂತ್ಕೊಂಡ ತಕ್ಷಣ ಕುಸಿದು ಬಿದ್ದೋಗ್ಬಿಡ್ತಾರೆ, ತಲೆ ಚಕ್ಕರ್ ಬಂದು. ಸೊ ಅದು ಕೆಲವು ಸಲ ಜ್ವರ ಗಿರ ಬಂದು ಹೋದ್ಮೇಲೆ ಅಥವಾ ಜ್ವರ ಟೈಮಲ್ಲೂ ಬರ್ಬೋದು, ಲೋ BP ಆಗ್ಬೋದು. ಅಥವಾ ಕೆಲವು ಆಟೋನಾಮಿಕ್ ಡಿಸ್ಟರ್ಬೆನ್ಸ್ ಅಂತ ಹೇಳ್ತೀವಿ, ಆ ಥರದ್ರಲ್ಲೂ ಅವ್ರಿಗೆ BP low ಆಗ್ಬೋದು. ಸೊ ಆದ್ದರಿಂದ ಒಂದೇ ಕೆಲವರು ಹೇಳ್ತಾರೆ, ನಾನು ಒಂದೇ ಕಡೆ ನಿಂತ್ಕೊಂಡಿರ್ತೀನಿ, 2 ನಿಮಿಷ ತಕ್ಷಣ ನನಗೆ ಬಿದೋಗೋಂಗಾಗುತ್ತೆ ಅಂತ. ಸೊ ಅವ್ರಿಗೆ ಆ ಥರದಲ್ಲೆಲ್ಲ ಪಾಸ್ಚರಲ್ ಹೈಪೋಟೆನ್ಷನ್ ಅಂತ ಹೇಳ್ತೀವಿ. ಸೊ ಅದನ್ನು ಅವರು ನೋಡಿಕೊಂಡು ಚೆಕ್ ಮಾಡಬೇಕಾಗ್ತದೆ. BP check ಮಾಡಬೇಕಾದ್ರೂ ಅಷ್ಟೇ, ಯೂಶ್ವಲಾಗಿ ನಾವೇನು ಮಾಡ್ತೀವಿ, ಕುಂತ್ಕೊಂಡಿದ್ದಾಗ ಒಂದು ಸಲ ಮಾಡ್ತೀವಿ, ನಿಂತ್ಕೊಂಡು ಒಂದು ನಿಮಿಷದೊಳಗಡೆನೂ ಮತ್ತೆ ಬಿಪಿನ ಚೆಕ್ ಮಾಡಬೇಕು. ಎರಡು ಸಲನೂ BP check ಮಾಡಿದ್ರೇ ಆವಾಗ ನಮಗೆ ಗೊತ್ತಾಗ್ತದೆ whether there is any postural drop ಅಥವಾ ನಿಂತ್ಕೊಂಡ ತಕ್ಷಣ BP ಏನಾದರೂ ಕಡಿಮೆ ಆಗ್ತಾ ಇದೆಯಾ. ಸೊ ಆ ವೇರಿಯೇಷನ್ ನೋಡ್ಕೊಂಡ್ಬಿಟ್ಟು ಅದಕ್ಕೆ ಕರೆಕ್ಟಾಗಿ ನಾವು ಹೆಚ್ಚು ಜಾಸ್ತಿ BP ಇದ್ದರೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡಲೇಬೇಕಾಗ್ತದೆ. ಲೈಫ್ ಸ್ಟೈಲಿಂದನೂ ಸ್ವಲ್ಪ ಕಮ್ಮಿ ಮಾಡ್ಕೋಬೋದು, ಲೈಕ್ ಸಾಲ್ಟ್ ಕಮ್ಮಿ ಮಾಡೋದಾಗಲಿ, ಮೇಯ್ನ್ ಸಾಲ್ಟ್ ಮಾತ್ರ, ಸೋಡಿಯಂ ಕಂಟೆಂಟ್ ಇರೋ ಸಾಲ್ಟ್ ಮಾತ್ರ ನಾವು ಕಡಿಮೆ ಮಾಡಲೇಬೇಕು ಫುಡ್ಡಲ್ಲಿ. ನಮ್ಮ ಇಂಡಿಯನ್ಸು ಅದು ಎಸ್ಪೆಷಲಿ ಸೌತ್ ಏಷ್ಯನ್ಸ್ ಅಂತಲೇ ಹೇಳ್ಬೋದು, ನಾವು ಆಹಾರದಲ್ಲಿ ತುಂಬ ಸಾಲ್ಟ್ ಉಪಯೋಗಿಸ್ತೀವಿ. ಆಲ್ಮೋಸ್ಟ್ 50% ನಾವು ಕಟ್ ಮಾಡಬೇಕು ಅಷ್ಟು ಶುಗರ್ ಇದು ಸಾಲ್ಟ್ ತೊಗೋತೀವಿ. Salt reduction is the main. So salt reduction ಏನಾದರೂ ನೀವು ಮಾಡಿದ್ರೆ ಡೆಫಿನೆಟಾಗಿ BP at least ಒಂದು 25 to 30% ಕಮ್ಮಿ ಮಾಡ್ಬೋದು. Along with that cholesterol, oily foods ಅದನ್ನು ಕಮ್ಮಿ ಮಾಡಿದ್ರೆ ಇನ್ನು ಸ್ವಲ್ಪ ಕಮ್ಮಿ ಮಾಡ್ಬೋದು. ಪ್ಲಸ್ ಎಕ್ಸಸೈಸು ಅವೆಲ್ಲ ಮಾಡಿಕೊಂಡು ಲೈಫ್ ಸ್ಟೈಲ್ ಚೇಂಜಸ್ ಮಾಡಿಕೊಂಡು ಬಿಪಿನ ಆಲ್ಮೋಸ್ಟ್ ಕಂಟ್ರೋಲ್ ತರ್ಬೋದು. ಕೆಲವ್ರಿಗೆ ಅಷ್ಟು ಅಷ್ಟು ಮಾಡಿದ್ರೂ ಕಮ್ಮಿ ಆಗಿಲ್ಲ ಅಂದರೆ ಟ್ಯಾಬ್ಲೆಟ್ಸ್ ಬೇಕಾಗೇ ಆಗ್ತದೆ.
ಇನ್ನು ಎಷ್ಟೋ ಸಾರಿ BP sugar ಅನ್ನುವಂಥದ್ದು ತುಂಬ ಏಜ್ಡ್ ಪರ್ಸನ್ಸ್ಗೆ ಅಥವಾ ವೃದ್ಧರಿಗೆ ಬರುವಂಥ ಕಾಯಿಲೆ ಅನ್ನೋದು ಒಂದಿಷ್ಟು ಜನರ ಮೈಂಡ್ಸೆಟ್ ಆಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳಲ್ಲೂ ಕೂಡ BP ಹೆಚ್ಚಾಗುವಂಥದ್ದು ಅಥವಾ ಕಡಿಮೆ ಆಗುವಂಥದ್ದು ಕಾಣಿಸ್ಕೊಳ್ತಾ ಇದೆ. ಏನಿರ್ಬೋದು ಇದಕ್ಕೆ ಕಾರಣ?
ಅದೇ ಮೇಯ್ನ್ ಇದು ಒಬೆಸಿಟಿ, ಅದೇ ಅವರು ತೂಕ ಹೆಚ್ಚಾಗಿರೋದ್ರಿಂದ ಅವ್ರಿಗೆ BP ಜಾಸ್ತಿ ಆಗ್ಬೋದು, ಅವ್ರಿಗೆ ಹೆಚ್ಚು ಕೊಲೆಸ್ಟ್ರಾಲ್ ಇರ್ಬೋದು, ಅದರಿಂದನೂ ಸ್ವಲ್ಪ BP ಜಾಸ್ತಿ ಆಗ್ಬೋದು. ತುಂಬ ಸ್ಟ್ರೆಸ್ಸು, ಟೆನ್ಷನ್ನು, ಸ್ಟ್ರೆಸ್ಸು ಅದರಿಂದನೂ BP ಹೆಚ್ಚಾಗ್ತದೆ. ಸೊ ಆದ್ದರಿಂದ ನಾನಾ ಕಾರಣಗಳಿಂದ ಸ್ವಲ್ಪ BP ಹೆಚ್ಚು ಕಾಣಿಸ್ಕೊಳ್ತಾ ಇದೆ. ಮುಂಚೆ ಎಲ್ಲ 30, 40, 50 ವಯಸ್ಸಿಗೆ, ಈಗ 25, 30 ವಯಸ್ಸಿಗೂ ನಾವು BP ಕಾಯಿಲೆ ಇರೋದು ನೋಡ್ತೀವಿ. ಅದು ನಾನು ಹೇಳ್ದಂಗೆ, ಮುಂಚೆ ಹೇಳ್ದಂಗೆ secondary cause of hyper tension, ಚಿಕ್ಕ ವಯಸ್ಸಲ್ಲಿ ಏನಾದರೂ BP ಕಂಡ್ರೆ ಬೇರೆ ಕಾರಣ ಏನಾದರೂ ಇರ್ಬೋದಾ, ಕಿಡ್ನಿ ಪ್ರಾಬ್ಲಮ್ ಇರ್ಬೋದಾ, ಬೇರೆ ಏನಾದರೂ ಪ್ರಾಬ್ಲಮ್ ಇರ್ಬೋದಾ ಅಂತ ಚೆಕ್ ಮಾಡಿಸ್ಕೋಬೇಕು. ಸೊ ಹೆಚ್ಚು BP ಆದರೆ ಸ್ಟ್ರೋಕ್ ಒಂದೇ ಅಲ್ಲ, ಕಿಡ್ನಿನೂ ಡ್ಯಾಮೇಜ್ ಆಗ್ತದೆ, ಕಿಡ್ನಿ ಫೇಲ್ಯೂರ್ ಆಗ್ತದೆ, ಕಣ್ಣು ತೊಂದರೆ ಆಗ್ಬಿಟ್ಟು ಅವ್ರು ಕುರುಡು ಆಗ್ಬೋದು. ಅದಕ್ಕೆ ಹೈಪರ್ಟೆನ್ಸಿವ್ ರೆಟಿನೋಪತಿ ಅಂತ ಹೇಳ್ತೀವಿ. ಸೊ ಕೆಲವು ಸಲ ಅನ್ಯೂರಿಸಮ್ ಅಂತ ಹೇಳ್ತೀವಿ, ಆ ಥರ ಎಲ್ಲ ಆಗ್ಬೋದು. So BP is also very equally important. ಅವರು ಡಯಾಬಿಟಿಸಲ್ಲಿ ಇರೋರಿಗೆ BP ಬರೋದು ಜಾಸ್ತಿ, ಚಾನ್ಸಸ್ ಜಾಸ್ತಿ. BP ಇರೋರಿಗೆ ಡಯಾಬಿಟಿಸ್ ಬರೋದು ಹೆಚ್ಚು ಚಾನ್ಸು. ಸೊ ಎರಡೂ ಒಂಥರ ಲಿಂಕ್ ಇರುತ್ತೆ. ಫಸ್ಟು ಕೆಲವ್ರಿಗೆ ಶುಗರ್ ಕಾಣಿಸ್ಕೊಳ್ತದೆ, ಆಮೇಲೆ BP ಕಾಣಿಸ್ಕೊಳ್ತದೆ. ಕೆಲವ್ರಿಗೆ BP first ಬಂದಿರ್ತದೆ, ಆಮೇಲೆ ಶುಗರ್ ಬರ್ಬೋದು. ಸೊ ಆದ್ದರಿಂದ ಎರಡೂ ಜೊತೆ ಜೊತೆ ಹೋಗೋ ಚಾನ್ಸಸ್ ತುಂಬ ಇರ್ತದೆ. ಆದ್ದರಿಂದ ಎರಡನ್ನೂ ಚೆಕ್ ಮಾಡಿಸ್ಕೊಂಡ್ರೆ ಬೆಟರ್.
ಇನ್ನು ಎಷ್ಟೋ ಜನರಿಗೆ BP ಇದೆ ನನಗೆ, ನಾನು ಯಾವ ರೀತಿಯಾದಂಥ ಆಹಾರವನ್ನು ತಗೊಳ್ಬೇಕು ಅನ್ನುವಂತಹ ಒಂದಿಷ್ಟು ಕನ್ಫ್ಯೂಷನ್ ಇರುತ್ತೆ, ಗೊಂದಲಗಳಿರುತ್ತೆ. BP ಇದ್ದ ವ್ಯಕ್ತಿಗಳು, BP ಕಾಯಿಲೆಯನ್ನು ಹೊಂದಿರುವವರು ಯಾವ ರೀತಿಯಾದ ಆಹಾರ ಕ್ರಮವನ್ನು ಪಾಲಿಸಬೇಕು?
ಅದೇ ಆಹಾರ ಆದಷ್ಟು ಎಲ್ಲನೂ ರೆಗ್ಯುಲರ್ ಫುಡ್ಡೇ ತೊಗೋಬೋದು, ಬಟ್ ಸಾಲ್ಟ್ ಮಾತ್ರ ತುಂಬಾ ತುಂಬಾ ಕಮ್ಮಿ ಮಾಡಬೇಕು. ಅವ್ರು ಎಷ್ಟು ಸಾಲ್ಟ್ ಕಮ್ಮಿ ಮಾಡಿದಷ್ಟು ಕಮ್ಮಿ. ಕೆಲವು ಕಾಫಿ ಟೀ ಎಲ್ಲ ಸುಮಾರು ಒಂದು 10-15 ಸಲ ಎಲ್ಲ ಕುಡಿತಾರೆ, ಅದನ್ನು ಆದಷ್ಟು ಕಮ್ಮಿ ಮಾಡಬೇಕು. ಒಂದು 2-3 ಸಲ ಕಾಫಿ ಎಲ್ಲ ಕುಡಿಬೋದು. ಆಮೇಲೆ ಕೆಲವು ಮೆಡಿಕೇಷನ್ಸ್ ಏನಾದರೂ ಅವ್ರು ತೊಗೋತಾ ಇದ್ದಾರೆ, ಡ್ರಗ್ ಅಡಿಕ್ಟ್ಸು ಅಂಥದ್ದೆಲ್ಲ ಕೆಲವ್ರು ಇರ್ತಾರೆ. ಈಗ ನನಗೆ ಸ್ಕೂಲ್ ಮಕ್ಕಳೆಲ್ಲನೂ ಇವಾಗ ಇದು, ಸೊ ಅಂಥವ್ರು ಏನೋ ತೊಗೋತಾ ಇದ್ದಾರೋ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಯಾಕೆಂದರೆ ಮಕ್ಕಳನ್ನ ಸುಮ್ಮನೆ ಕರ್ಕೊಂಬರ್ತಾರೆ, ಅವ್ರು ಏನೇನೋ ತಿಂತಾ ಇರ್ತಾರೆ. ಸೊ ಅದು ಪ್ಲಸ್ ಇನ್ಯಾಕ್ಟಿವಿಟಿ, ತುಂಬ ಇನ್ಯಾಕ್ಟಿವ್ ಇರ್ತಾರೆ. ಸೊ ಆದ್ರಿಂದನೂ ಆಗ್ತದೆ. ಅವ್ರು ಸ್ವಲ್ಪ ಎಕ್ಸಸೈಸು, ವಾಕಿಂಗು, ಜಿಮ್ಮು ಆ ಥರದಕ್ಕೆಲ್ಲ ಹೋದರೆ ಡೆಫಿನೆಟಾಗಿ BP ಅದರಲ್ಲೂ ಕಂಟ್ರೋಲ್ ಆಗ್ತದೆ. So life style changes, food habits, main salt intake ತುಂಬಾ ಕಮ್ಮಿ ಮಾಡಬೇಕು. ಸೋಡಿಯಂ ಕಂಟೆಂಟ್ ತುಂಬ ಕಮ್ಮಿ ಮಾಡಿದ್ರೆ ಡೆಫಿನೆಟಾಗಿ BP control ಆಗೋದಂತೂ ಗ್ಯಾರಂಟಿ ಆಗ್ತದೆ. ಬಟ್ ಸ್ವಲ್ಪ ಮೆಡಿಸಿನ್ನು ಅವಾಗ ಕಡಿಮೆ ಮಾಡ್ಬೋದು. ಸೊ ಆದ್ದರಿಂದ salt is very much should be restricted.
ಇನ್ನು ಎಷ್ಟೋ ಬಾರಿ ಕೆಲವೊಬ್ಬರಿಗೆ ಲೋ BP ಕಾಯಿಲೆನೂ ಇರಲ್ಲ, ಹೈ BP ಕಾಯಿಲೆನೂ ಇರಲ್ಲ. ಆದರೆ ಆಗಾಗ ಕೆಲವು ಒಂದು ಬಾರಿ ಆ ವ್ಯಕ್ತಿಗೆ BP high ಆಗುತ್ತೆ, ಇನ್ನು ಕೆಲವೊಂದು ಬಾರಿ BP low ಆಗುತ್ತೆ. ಅಂಥ ವ್ಯಕ್ತಿಗಳು ಯಾವ ರೀತಿಯಾಗಿ ಮಾತ್ರೆಗಳನ್ನು ಸೇವಿಸಬೇಕು? ಅಥವಾ ಕೆಲವೊಮ್ಮೆ BP ಕಡಿಮೆ ಆದರೆ ಉಪ್ಪು ಲಿಂಬು ಹಾಕ್ಕೊಂಡು ಕುಡೀರಿ, ಕಡಿಮೆ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಹೈ ಆದಾಗಲೂ ಅಷ್ಟೇ ಸ್ವಲ್ಪ ಉಪ್ಪಿನಿಂದ ಅವಾಯ್ಡ್ ಮಾಡಿ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಈ ರೀತಿಯಾದ ಆಹಾರ ಪದ್ಧತಿ ಕ್ರಮಕ್ಕೆ ಅಥವಾ ಮಾತ್ರೆ ತಗೊಳ್ಳುವಂಥ ರೀತಿಗೆ ಏನು ಹೇಳ್ತೀರಾ?
ಅದೇ ಯೂಶ್ವಲಿ ಲೋ BP ಇರೋರಿಗೆ ಸ್ವಲ್ಪ ಸಾಲ್ಟ್ ಲಿಬರಲಾಗಿ ಯೂಸ್ ಮಾಡಿ ಅಂತ ಹೇಳ್ತೀವಿ. ಸೊ ಅದೊಂದಿಂದನೇ ಅಲ್ಲ, ಬೇರೆ ಆಟೋನಮಿಕ್ ಬಾಡಿನಲ್ಲಿ ಚೇಂಜಸ್ ಇದ್ದರೂ ಆಗ್ಬೋದು. ಬಟ್ ಲೋ BPಗೆ ಹೆಚ್ಚು ಮೆಡಿಸಿನ್ಸ್ ಇಲ್ಲ, ಇದ್ರೂ ಒಂದೆರಡು ಮೆಡಿಸಿನ್ ಇದೆ, ಅದು ಸ್ವಲ್ಪ ಸೈಡ್ ಎಫೆಕ್ಟ್ ಇರ್ತದೆ. ಸೊ ನಾವು ಯೂಶ್ವಲಿ ಪ್ರಿವೆಂಟಿವ್ ಆಸ್ಪೆಕ್ಟೇ ಅವ್ರಿಗೆ ಹೇಳೋದು, ನೀವು ಮಲಿಕೊಂಡ ತಕ್ಷಣ ಇಮ್ಮಿಡಿಯೇಟಾಗಿ ನಿಂತ್ಕೊಂಡು ನಡಿಬೇಡಿ, ಒಂದು 2 ಸೆಕೆಂಡ್ಸ್ 5 ಸೆಕೆಂಡ್ಸ್ ಕೂತ್ಕೊಳ್ಳಿ, ಒಂದು 2 ಸೆಕೆಂಡ್ ನಿಂತ್ಕೊಳ್ಳಿ, ಆಮೇಲೆ ನಡೀರಿ ಅಂತ ಹೇಳ್ತೀವಿ.
ಓಡಾಡಬಾರ್ದು.
ಆವಾಗ ಪಾಸ್ಚರಲ್ ಡ್ರಾಪ್ ಆಗೋದನ್ನು ಅವಾಯ್ಡ್ ಮಾಡ್ಬೋದು. ಆ್ಯಸ್ ಸಚ್ ಆ್ಯಸ್ ಹೇಳ್ದಂಗೆ ಸ್ವಲ್ಪ ಇಂಟೇಕ್ ಆಫ್ ಫ್ಲೂಯಿಡ್ಸು, ಆಮೇಲೆ ಸಾಲ್ಟು ಸ್ವಲ್ಪ ಇನ್ಕ್ರೀಸ್ ಮಾಡ್ಬೋದು. ಕೆಲವು ಸಲ ಏನಾಗುತ್ತೆ, ಹೈ BP ಇರ್ತದೆ, ಅವ್ರಿಗೆ ಡೆಫಿನೆಟಾಗಿ ನಾವು ಹೇಳೇ ಹೇಳ್ತೀವಿ ಸಾಲ್ಟ್ ರೆಸ್ಟ್ರಿಕ್ಟ್ ಮಾಡಲೇ ಮಾಡಬೇಕು ಅಂತ. ಸಾಲ್ಟ್ ರೆಸ್ಟ್ರಿಕ್ಟ್ ಮಾಡಿಲ್ಲ ಅಂದರೆ ಮತ್ತೆ ಅವ್ರಿಗೆ ಮೆಡಿಸಿನ್ಸ್ ಜಾಸ್ತಿ ಮಾಡಬೇಕಾಗ್ತದೆ. ಸೊ ಕೆಲವು ಸಲ ಏನಾಗುತ್ತೆ, ಫೀವರು ಆ ಥರದ್ದು ಏನಾದರೂ, ಜ್ವರ ಆ ಥರದ್ದು ಏನಾದರೂ ಬಂದರೆ ಆವಾಗ BP fluctuation ಆಗೇ ಆಗ್ತದೆ. ಸೊ ಆವಾಗಿಂದ ನಾವು ಸ್ವಲ್ಪ BP measure ಮಾಡಿಕೊಂಡು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೋಬೇಕು. ಸೊ ಯೂಶ್ವಲಾಗಿ ಇವಾಗ ನವೇಡೇಸು ಪ್ರತಿಯೊಂದು ಮನೇಲೂ ಒಂದು ಬ್ಲಡ್ ಚೆಕಪ್ ಮೆಷಿನು, ಒಂದು BP machine ಎರಡನ್ನೂ ಚೆಕ್ ಮಾಡೋದು ಇಟ್ಕೊಂಡ್ರೆ ಅದು ಉತ್ತಮ. ಯಾಕೆಂದರೆ ಅವರು ರೆಗ್ಯುಲರಾಗಿ ಚೆಕ್ ಮಾಡಿ ಡಾಕ್ಟ್ರ್ ಹತ್ರನೇ ಹೋಗ್ಬೇಕಂತೇನಿಲ್ಲ, ಮನೆಯಲ್ಲೇ BPನೂ ಚೆಕ್ ಮಾಡ್ಕೋಬೋದು, ಮನೆಯಲ್ಲೇ ಸಂಶಯ ಇದ್ದರೆ ಶುಗರು ಚೆಕ್ ಮಾಡ್ಕೋಬೋದು. But at least BP machine ಆದರೂ ಇರಲೇಬೇಕು ಪ್ರತಿಯೊಂದು ಮನೇಲಿ.
ಶುಗರ್ ಮೆಷಿನು ಇದ್ದರೆ ಇಟ್ಕೊಳ್ಳಿ, ಇಲ್ಲ ಅಂದ್ರೂ ಓಕೆ, ಚೆಕ್ ಮಾಡಿಸ್ಕೋಬೋದು. BP machine ಪ್ರತಿಯೊಂದು ಮನೇಲಿದ್ದಷ್ಟು ಒಳ್ಳೆಯದು. ಯಾಕೆಂದರೆ ವಯಸ್ಸಾದ ಮೇಲೆ BP ಬರೋ ಚಾನ್ಸಸ್ ಜಾಸ್ತಿ. ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಲ್ಲ, ಅದು 50 ವಯಸ್ಸಾದಮೇಲೆ ತುಂಬ ಜನಕ್ಕೆ ಬರ್ತದೆ. May be cholesterol, may be arteries ಅಂತ ಹೇಳ್ತೀವಿ, ಅದೆಲ್ಲ ಸ್ವಲ್ಪ ಹಾರ್ಡಾಗಿರ್ತದೆ, ಸ್ವಲ್ಪ ಸ್ಟ್ರೆಸ್ಸು, ಟೆನ್ಷನ್ನು ಅವೆಲ್ಲ ಇರ್ತದೆ, ಸ್ಲೀಪ್ ಎಲ್ಲ ಕಮ್ಮಿ ಇರ್ತದೆ. ಸೊ ಆದ್ದರಿಂದ BP chances in the elderly are more, ಜಾಸ್ತಿ ಇರ್ತದೆ. ಸೊ ಆದ್ದರಿಂದ ಅಟ್ಲೀಸ್ಟ್ ಒಂದು BP machine ಇಟ್ಕೊಂಡು ಚೆಕ್ ಮಾಡ್ಕೋತಾ ಇದ್ದರೆ ಡೆಫಿನೆಟ್ಲಿ it is worth.
ಇನ್ನು ಎಷ್ಟೋ ಬಾರಿ ನೀವು ಆಗಲೇ ಹೇಳಿದಾಗೆ BP ಹೆಚ್ಚಾದಾಗ ಏನು ಸ್ಟ್ರೋಕ್ ಆಗುವಂಥದ್ದು ಅಥವಾ ಹಾರ್ಟ್ ಅಟ್ಯಾಕ್ ಆಗುವಂಥದ್ದು ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದರೆ ಎಷ್ಟೋ ಬಾರಿ ನಮಗೆ ತಿಳಿಯೋದಿಲ್ಲ, BP ಲಕ್ಷಣಗಳು ಏನು ಅನ್ನೋದೇ ಗೊತ್ತಾಗೋದಿಲ್ಲ. ಆಗ ನಾವು ಈ ರೀತಿಯಾದ ಘಟನೆಗಳಿಗೆ ಬಲಿಯಾಗ್ತೀವಿ ಅಂತ. ಹೇಗೆ ನಾವು BP ನಮಗೆ ಹೆಚ್ಚಾಗಿದೆ ಅನ್ನುವಂತಹ ಲಕ್ಷಣಗಳು ಯಾವ ರೀತಿಯಾಗಿರುತ್ತೆ, ನಾವು ಹೇಗೆ ತಿಳ್ಕೊಬೋದು? ಈಗ ಇಂತಹ ಏನು ಘಟನೆಗಳಿಂದ ನಾವು ದೂರ ಆಗಲಿಕ್ಕೆ ಹೇಗೆ ಸಾಧ್ಯ?
ಯೂಶ್ವಲಿ ತುಂಬ BP ಜಾಸ್ತಿ ಆದರೆ, 160 ಸಿಸ್ಟಾಲಿಕ್ಕು, 180 ಸಿಸ್ಟಾಲಿಕ್ ಅದಾದರೆ ಡೆಫಿನೆಟಾಗಿ ಹೆಡೇಕು, ಗಿಡಿನೆಸ್ ಬರ್ತದೆ. ಸೊ ಅದು ಬರ್ಬೋದು, ಇಲ್ಲ ಚೆಸ್ಟ್ ಪೇಯ್ನ್ ಬರ್ಬೋದು. ಸೊ ಈ ಥರ ಸಿಮ್ಟಮ್ಸ್ ಬರ್ಬೋದು. ಹೆಡೇಕು, ಗಿಡಿನೆಸ್ಸು, ಸುಸ್ತಾಗೋದು ಅದೆಲ್ಲ ಆಗ್ಬೋದು. ಬಟ್ ಅವ್ರಿಗೆ ಸ್ವಲ್ಪನೇ BP ಹೆಚ್ಚಾದರೆ, ಲೈಕ್ 130, 140 ಎಲ್ಲ ಬಂದರೆ ಅವ್ರಿಗೇನು ಸಿಮ್ಟಮ್ ಇಲ್ದಲೇ ಇರ್ಬೋದು. ಸೊ ಮೇಯ್ನ್ ಚೆಕಪ್ ಮಾಡೋದಲ್ಲೇ ಮೇಯ್ನ್ ಇರೋದು. ಶುಗರ್ಗೂ ಅಷ್ಟೇ, ನಾವು ಬಾರ್ಡರ್ ಲೈನು ಅಥವಾ ಸ್ವಲ್ಪ ಹೆಚ್ಚು ಶುಗರ್ ಇದೆ ನಾವು ಚೆಕ್ ಮಾಡಬೇಕಾಗ್ತದೆ. BPಗೂ ಅಷ್ಟೇ, ನಾವು ಆ್ಯನ್ಯಲ್ ಆಗಿ ಎಲ್ಲ ಕ್ಲಿನಿಕಲ್ಲೂ ಇರ್ತದೆ BP machine. ನಾವು BP machine is available in every medical shop also, you can get it checked. ಸುಮಾರು ಸಲ ಕ್ಯಾಂಪ್ಗಳು ನಡೀತಾ ಇರ್ತದೆ, ಅಲ್ಲೂ ಹೋಗಿ ಚೆಕ್ ಮಾಡಿಸ್ಕೋಬೋದು. ಸೊ ಚೆಕಪ್ ಮಾಡೋದ್ರಿಂದನೇ 90% ನಮಗೆ ತಿಳಿಯೋದು. ತುಂಬ ಹೆಚ್ಚಾದರೆ ಮಾತ್ರ, ನಾನು ಹೇಳ್ದಂಗೆ 180, 160 ಡಯಾಸ್ಟಾಲಿಕ್ ಆ ಥರ ಎಲ್ಲ ಹೋದರೆ, 200 ಎಲ್ಲ ಹೋದರೆ ಅವಾಗೆಲ್ಲನೂ ಹೆಡೇಕು, ಗಿಡಿನೆಸ್ಸು, ಬ್ರೈನ್ ಹೆಮರೇಜ್ ಆಗಿ ಬಿದ್ದೋಗೋದು ಆ ಥರದ್ದೆಲ್ಲ ಆಗ್ತದೆ ತುಂಬ ಹೆಚ್ಚು BP ಆದಾಗ. ಸೊ ಆದ್ದರಿಂದ ಚೆಕಪ್ ಮಾಡಿಸ್ಕೊಂಡ್ರೆ ಅದು ಐಡಿಯಲ್ಲು ತಿಳ್ಕೊಬೋದು ಆವಾಗ BP ಇದೆಯೋ ಇಲ್ವೋ ಅಂತ.
ಇನ್ನು ಎಷ್ಟೋ ಬಾರಿ ಒಂದಿಷ್ಟು ಜನರಿಗೆ ಇರುತ್ತೆ, ನನಗೆ BP ಇದೆಯಪ್ಪ, ನನಗೆ ಎಲ್ಲ ರೀತಿಯ ಕಾಯಿಲೆಗಳು ಬರುವಂತಹ ಭಯದಲ್ಲಿ ಬದುಕ್ತಾ ಇರ್ತಾರೆ. ನನಗೆ BP ಬಂದ್ಬಿಟ್ಟಿದೆ, ನನಗೆ ಶುಗರ್ ಬಂದ್ಬಿಟ್ಟಿದೆ, ನನಗೆ ಬೇರೆ ಎಲ್ಲ ಕಾಯಿಲೆಗಳು ಕೂಡ ಬರುತ್ತೆ ಅನ್ನುವಂತಹ ಭಯದಲ್ಲಿ ಇರ್ತಾರೆ. ಅಂಥವ್ರಿಗೆ ಏನು ಹೇಳ್ತೀರಾ?
BP ಬಂದರೆ ಬೇರೆ ಆರ್ಗನ್ನು ತುಂಬ ಹೆಚ್ಚಾದರೆ ನಾ ಹೇಳ್ದಂಗೆ ಬೇರೆ ಆರ್ಗನ್ಗಳು ಡ್ಯಾಮೇಜ್ ಆಗ್ಬೋದು, ಲೈಕ್ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಹಾರ್ಟ್ ಎನ್ಲಾರ್ಜ್ ಆಗ್ಬೋದು, ಅದನ್ನು ಡೇಂಜರಸ್ಸು. ಸೊ ಇದು ಹೈಪರ್ಟೆನ್ಸಿವ್ ರೆಟಿನೋಪತಿ ಅಂತ ಹೇಳ್ತೀವಿ, ಕಣ್ಣು ಡ್ಯಾಮೇಜ್ ಆಗಿ ಕುರುಡ್ರಾಗ್ಬೋದು, ಕಿಡ್ನಿ ಫೇಲ್ಯೂರ್ ಆಗ್ಬೋದು. ಸೊ ಈ ಥರ ಬೇರೆ ಆರ್ಗನ್ಗಳು ಡ್ಯಾಮೇಜ್ ಆಗ್ತದೆ. ಸೊ ಆದ್ದರಿಂದ ತುಂಬ ಹೆಚ್ಚು BP ಇದ್ದರೆ ಅದನ್ನು ಕಂಟ್ರೋಲ್ ಮಾಡಿಕೊಂಡು ಮೆಡಿಕೇಷನ್ ತೊಗೊಳ್ಳೋದು ಉತ್ತಮ. ಪ್ಲಸ್ ಸೆಕೆಂಡ್ರಿ ಚೇಂಜಸ್ ಏನಾದರೂ ಆಗಿದ್ದರೆ BPಯಿಂದ, ಲೈಕ್ ಹಾರ್ಟ್ ದೊಡ್ಡದಾಗೋದಾಗಲಿ, ಕಿಡ್ನಿ ಡ್ಯಾಮೇಜ್ ಆಗಿರೋದಾಗಲಿ, ಕಣ್ಣು ತೊಂದರೆ ಆಗಲಿ, ಡೆಫಿನೆಟಾಗಿ ಅದಕ್ಕೂ ಟ್ರೀಟ್ಮೆಂಟ್ ತೊಗೋಬೇಕಾಗ್ತದೆ ಸೆಪ್ರೇಟಾಗಿ. ಹಾರ್ಟ್ಗೇನೆ ಸೆಪ್ರೇಟ್ ಮೆಡಿಕೇಷನ್ಸ್ಗೆಲ್ಲ ತೊಗೋಬೇಕಾಗ್ತದೆ. ಕಿಡ್ನಿ ಏನಾದರೂ ಡ್ಯಾಮೇಜ್ ಆದರೆ BP medication ಜೊತೆ ಕಿಡ್ನಿ ಮಾತ್ರೆಗಳು ತೊಗೋಬೇಕಾಗ್ತದೆ. ಕಣ್ಣಿಗೂ ಏನಾದರೂ BPಯಿಂದ ತೊಂದರೆ ಆಗಿದೆ, ಅದಕ್ಕೂ ಟ್ರೀಟ್ಮೆಂಟ್ ತೊಗೋಬೇಕಾಗ್ತದೆ. ಆದ್ದರಿಂದ ಶುರುವಿನಲ್ಲೇ ನೀವು ಆದಷ್ಟು BPನ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಈ ಥರ ಬೇರೆ ಸೆಕೆಂಡ್ರಿ ಆರ್ಗನ್ ಡ್ಯಾಮೇಜ್ ಆಗೋದನ್ನೆಲ್ಲನೂ ಕಂಟ್ರೋಲ್ ಮಾಡ್ಬೋದು ಅಥವಾ ತಡಿಬೋದು.
Okay, thank you doctor.
Thank you.
Yes, ಕೇಳಿದ್ರಲ್ಲ ವೀಕ್ಷಕರೇ, ಎಷ್ಟೋ ಜನರಿಗೆ BP ಅನ್ನುವಂಥದ್ದು ಮಹಾನ್ ದೊಡ್ಡ ಕಾಯಿಲೆ ಅನ್ನುವಂತಹ ಗೊಂದಲದಲ್ಲಿ ಬದುಕ್ತಾ ಇರ್ತಾರೆ. ಅಂಥವರಿಗೆ ಡಾಕ್ಟರ್ ಈಶ್ವರ್ ಪ್ರಸಾದ್ ಅವರು ಹೇಳಿರೋ ಹಾಗೆ ನಮ್ಮ ದೈನಂದಿನ ಜೀವನ ಕ್ರಮವನ್ನು ಅಥವಾ ನಮ್ಮ ಆಹಾರ ಶೈಲಿಯನ್ನು ಬದಲಾಯಿಸಿಕೊಳ್ಳೋದ್ರಿಂದ ನಮ್ಮ ಎಲ್ಲ ಕಾಯಿಲೆಗಳಿಗೂ ಕೂಡ ಅಲ್ಲೇ ನಮಗೆ ಪರಿಹಾರ ಅನ್ನುವಂಥದ್ದು ಸಿಗತ್ತೆ. ಹಾಗೆಯೇ BPನೂ ಕೂಡ ಆಹಾರ ಕ್ರಮದಲ್ಲಿ ಉಪ್ಪನ್ನು ಸ್ವಲ್ಪ ಅವಾಯ್ಡ್ ಮಾಡೋದಿರ್ಬೋದು, ಅಥವಾ BPಯ ಲಕ್ಷಣಗಳು ಕಾಣಿಸ್ಕೊಂಡಾಗ ತಕ್ಷಣವೇ ಆಸ್ಪತ್ರೆಗಳಿಗೆ ಭೇಟಿ ನೀಡೋದಿರ್ಬೋದು, ಅಥವಾ ಆಗಾಗ ಮನೆಯಲ್ಲೇ BP machine ಇಟ್ಕೊಂಡು ಅವಾಗವಾಗ ಚೆಕ್ ಮಾಡ್ಕೊಳ್ಳೋದಿರ್ಬೋದು. ಇಂತಹ ಕ್ರಮವನ್ನು ನಾವು ಏನು ಪ್ರತಿನಿತ್ಯದಲ್ಲಿ ಫಾಲೋ ಮಾಡೋದ್ರಿಂದ ಒಂದಿಷ್ಟು BP ಸಂಬಂಧಿಸಿದ ಕಾಯಿಲೆಗಳಿಂದ ನಾವು ದೂರ ಇರೋದಕ್ಕೆ ಸಾಧ್ಯ ಅಂತ ಡಾಕ್ಟರ್ ಈಶ್ವರ್ ಪ್ರಸಾದ್ ಅವರು ತಿಳಿಸ್ಕೊಟ್ರು. ಎಸ್, ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಪವನ್ ಕುಮಾರ್ ಜೊತೆ ಶಮ್ಮಿ ಶೆಟ್ಟಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.